ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಘಟಗಿಯಲ್ಲಿ ಪ್ರಥಮ ಬಾರಿಗೆ ಉಚಿತ ಶ್ರವಣ ಯಂತ್ರ ವಿತರಣಾ ಸಮಾರಂಭದಲ್ಲಿ ಸಚಿವರಾದಂತಹ ಸನ್ಮಾನ್ಯ ಶ್ರೀಯುತ ಸಂತೋಷ್ ಲಾಡ್ ರವರು ಹಾಗೂ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಶ್ರೀನಿವಾಸ್ ಹೆಲ್ತ್ ಕೇರ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಕಾರ್ಯಕ್ರಮ ಜರುಗಿತು. ಕಿವಿ ಕೇಳಿಸದೆ, ಯಾರ ಮಾತು ಕೇಳಿಸದೆ ಇಷ್ಟು ದಿನ ಮೂಕ ಭಾಷೆಯಲ್ಲೇ ಮಾತನಾಡುತ್ತಿದ್ದ, ನಮ್ಮ ಜೀವನ ಇಷ್ಟೇನಾ ಎಂದುಕೊಂಡಿದ್ದ ಜನರಿಗೆ ಇದು ಖುಷಿ ವಿಷಯವಾಗಿದೆ. ಸುಮಾರು 200 ಜನರಿಗೆ ಉಚಿತ ಶ್ರವಣ ಯಂತ್ರ ವಿತರಣೆ ಮಾಡಲಾಯಿತು. ನಿಜಕ್ಕೂ ಕಲಘಟಗಿ ತಾಲೂಕಿನ ಹೆಮ್ಮೆಯ ಪುತ್ರ ಸಂತೋಷ್ ಲಾಡ್ರವರು ಜನರಿಗೆ ಮರಳಿ ಮರುಜೀವವನ್ನ ನೀಡಿದ್ದಾರೆ. ಇದು ನಿಜಕ್ಕೂ ಸಂತೋಷದ ವಿಚಾರ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ವರದಿ ಸಾತಪ್ಪ ಧಾರವಾಡ, ವಿವ ನ್ಯೂಸ್ ಕನ್ನಡ.
ಕಾರ್ಯಕ್ರಮಗಳನ್ನ ನಮ್ಮ ಫೌಂಡೇಶನ್ ಮುಖಾಂತರ ಮಾಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಮನಸ್ಸಿಗೆ ಒಂದು ಸ್ವಲ್ಪ ತೃಪ್ತಿ ಹಾಗೂ ಖುಷಿ ಕೊಡ್ತಕ್ಕಂಥ. 2-3 ದಿನ ಶಿಬಿರ ಮಾಡಿ ಇಲ್ಲಿ ಯಾರಿಗೆ ಯಾವ ರೀತಿ ಮಷಿನ್ ಕೊಡಬೇಕಂತ ಹೇಳಿ ನಮಗೆ ಅದೇ ರೀತಿಯಾದಂತ ಮಷಿನ್ಗಳನ್ನ ತರಿಸಿ ನಾವು ಅವರಿಗೆ ಕೊಡ್ತಾ ಇದ್ದೀವಿ ಇವತ್ತು. ಅಂತ ಒಂದು ಕಾರ್ಯಕ್ರಮ ನನಗೆ ಈ ಭಾಗದಲ್ಲಿ ತಾವು ಆಶೀರ್ವಾದ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂತೋಷ್ ಲಾಡ್ನ ಪರಿಚಯ ಮಾಡೋದ್ರ ಜೊತೆಗೆ ನನ್ನ ರಾಜಕೀಯ ಮರುಜೀವನ ಕೊಟ್ಟಿರ್ತಕ್ಕಂಥ.